ಅವ್ರ ಅಪ್ಪನ ಗಂಟಲ್ಲ, ಅದು ಕೂಡ ಭಾರತ. ನಮ್ಮ ಹಳೇ ramamandira ಆಗ್ತಾ ಇರೋದು ತುಂಬ ಭಾರತೀಯರ ಮಕ್ಕಳಾಗಿ ನಾವು ಹೆಮ್ಮೆ ಪಡೋದು.
ಕನಸಾದಂಥ ramamandira ಇದೇ ಮಂತ್ 22ನೇ ತಾರೀಕು ಓಪನ್ ಉದ್ಘಾಟನೆ ಇದೆ. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಹೇಳಿ ಮ್ಯಾಮ್.
ಇದು ತುಂಬ ಸಂತೋಷ ಆಗ್ತಾ ಇದೆ.
ಹಾಂ
ನಾವು ಭಾರತೀಯರು, ನಮಗಂತೂ ನಮ್ಮ ತಾತ ಅಜ್ಜಿಂದರು ಒಂದು ಸಂಸ್ಕೃತಿಯನ್ನು ಕಲಿಸಿದ್ದಾರೆ, ಒಂದು ದೇವರನ್ನ ತೋರಿಸಿದ್ದಾರೆ.
ಹಾಂ ಎಸ್ ಹ್ಞೂ
ಅದನ್ನು ನಮ್ಮ ತಾತ ಅಜ್ಜಿಂದರು ಏನು ಮಾಡಿದಾರೋ ನಾವು ಮೊಮ್ಮಕ್ಕಳಾಗಿ ಅದನ್ನೇ ಮಾಡಬೇಕು.
ಹಾಂ
ಈ ರಾಮ ಮಂದಿರದನ್ನು ಎಷ್ಟು ಜನ ಬೇಡ ಅಂತ ಈಗ ಅಂತ ಇದ್ದಾರೋ, ಅದೇ ramamandira ಅಲ್ಲಿ ಮುಸ್ಲಿಮ್ದು ಒಂದು ಮಸೀದು ಅದಿರಬೇಕು ಅನ್ನೋದಕ್ಕೆ ಸಪೋರ್ಟ್ ಮಾಡ್ತಾರೆ.
ಹಾಂ ಎಸ್
ಅದೇ ramamandira ಕಟ್ತೀವಿ ಅಂತ ಭಾರತೀಯರಾಗಿ ನಾವು ಕೋರ್ತಾ ಇದ್ದರೆ ಅದನ್ನು ಬೇಡ ಅಂತ ಇದ್ದಾರೆ.
ಎಸ್
ಅದ್ಯಾಕೆ? ಮುಸ್ಲಿಮ್ಸರು ನಮ್ಮ ದೇಶಕ್ಕೆ ವಲಸೆ ಬಂದವರು, ಪಾಕಿಸ್ತಾನ ಅವ್ರ ಅಪ್ಪನ ಗಂಟಲ್ಲ, ಅದು ಕೂಡ ಭಾರತ.
ಹೌದು. ಹಾಂ
ಯಾವಾಗ ಇವಾಗ hindu ದೇಶದ ಸುತ್ತಮುತ್ತ ಇದ್ದಾರೋ ಆ ದೇಶಗಳೆಲ್ಲ ನಮ್ಮ ಭಾರತಕ್ಕೆ ಸಂಬಂಧಪಟ್ಟಿದ್ದು.
ಹಾಂ ಎಸ್
ಅದರಲ್ಲಿ ಒಂದು ಮುಸ್ಲಿಮು ಅನ್ನೋ ಒಂದು ಮತ ಹುಟ್ಕೊಂಡಿದೆ, ಅವರು ಕೂಡ ನಮ್ಮವರೇ.
ಎಸ್ ಹ್ಞೂ
ಆದರೆ ಅದೇ ಮುಸ್ಲಿಮು ಮಸೀದಿ ಇರಬೇಕು ಅನ್ನೋವಾಗ ಸಪೋರ್ಟ್ ಮಾಡೋ ಈ ಜನ ನಮ್ಮ ramamandira ಕಟ್ತೀವಿ ಅಂದರೆ ಯಾಕೆ ಅದನ್ನು ಮತಾಂತರ ಆಗುತ್ತೆ, ಇದು ಭೇದ ಆಗುತ್ತೆ, ಇದು ಇನ್ನೊಂದಾಗುತ್ತೆ ಅನ್ನೊಂದಾಗುತ್ತೆ ಅಂತಾರೆ.
ಎಸ್ ಹ್ಞೂ
ಹಾಗಲ್ಲ ತಾನೇ?
ಎಸ್ ಮ್ಯಾಮ್
ಅವ್ರಿಗೆಷ್ಟು ನಂಬಿಕೆ ಅವರ ಮತದ ಮೇಲೆ ಇದೆಯೋ, ಕ್ರಿಶ್ಚಿಯನ್ಸ್ಗಾಗಲಿ ಮುಸ್ಲಿಮ್ಸ್ಗಾಗಲಿ.
ಹ್ಞೂ
ನಾವು ಮುಸ್ಲಿಮ್ಸ್ ಫ್ರೆಂಡ್ಸ್ ಇದ್ದಾರೆ ತಾನೇ ನಮಗೆ, ನಮಗೂ ಕ್ರಿಶ್ಚಿಯನ್ ಫ್ರೆಂಡ್ಸ್ ಇದ್ದಾರೆ ತಾನೇ.
ಇದ್ದಾರೆ, ಖಂಡಿತವಾಗ್ಲೂ ಇದ್ದಾರೆ.
ನಾನು ಹೋಗ್ತೀನಿ ಅವ್ರ ಹಬ್ಬಗಳಿಗೆಲ್ಲ ಹೋಗ್ತೀನಿ, ಮಸೀದಿಗೆ ಹೋಗ್ತೀನಿ, ದರ್ಗಾಗೆ ಹೋಗ್ತೀನಿ.
ಹಾಂ, ಖಂಡಿತವಾಗ್ಲೂ.
ಮತ್ತು ಅವರು ನಮ್ಮ ಪ್ರಸಾದ ಯಾಕೆ ತಿನ್ನಲ್ಲ?
ತಿನ್ನಲ್ಲ,
ಅದು ನಮಗೆ ಆ ಕಾಳಜಿ ಇಲ್ಲ ಅಲ್ವಾ?
ಇಲ್ಲ. ಎಸ್ ಹಾಂ
ನಮ್ಗೆ ಆ ಚುರುಕಿಲ್ಲ. ನಾವು ಎಮ್ಮೆ ದಪ್ಪದ ಚರ್ಮ ಹಚ್ಕೊಂಡಿದ್ದೀವಿ.
<laughs>
ಯಾಕಂದರೆ ನಾವು ಸೆಕ್ಯುಲರಿಸಮ್ ನಮಗೆಲ್ಲ ಬೇಕು.
ಹಾಂ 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 ಎಸ್ ಹಾಂ ಹಾಂ ಹೌದು ಮ್ಯಾಮ್.
ಇದು ವೋಟ್ ಬ್ಯಾಂಕು, ಅವರು ಅದನ್ನು ಇನ್ನೂ ಜಾಸ್ತಿ ಮಾಡಿದ್ದಾರೆ. ಹಾಗೆ ನಮ್ಮ ಪ್ರಸಾದ ತಿನ್ನಲ್ಲ, ನಮ್ಮ ದೇವಸ್ಥಾನಕ್ಕೆ ಬರದೇ ಇರೋನ್ನ ನಾವು ಯಾಕೆ ಅನ್ನೋ ಒಂದು ಕಿಂಚಿತ್ ಜ್ಞಾನ ಬೇಡವಾ ನಮಗೆ?
ಎಸ್ ಎಸ್ ಹೌದು.
ಇವಾಗ ನಮ್ಮ ramamandira ಆಗ್ತಾ ಇರೋದು ಅದು BJPನ ಕಾಂಗ್ರೆಸ್ಸಾ ಇನ್ನೊಂದು ಪಾರ್ಟಿನೂ ಅಲ್ಲ.
ಹಾಂ ಹಾಂ
ನಮ್ಮ ಹಳೇ ramamandira ಆಗ್ತಾ ಇರೋದು ತುಂಬ ಭಾರತೀಯರ ಮಕ್ಕಳಾಗಿ ನಾವು ಹೆಮ್ಮೆ ಪಡೋದು.
ಹಾಂ ಹಾಂ
ಇಲ್ಲಿ ಇರೋ ಕ್ರಿಶ್ಚಿಯನ್ಸ್ ಆಗಲಿ ಮುಸ್ಲಿಮ್ಸ್ ಆಗಲಿ ಯಾರೂ ಇನ್ನೆಲ್ಲೋ ಕಿರ್ಗಿಸ್ತಾನಿಂದ ಬಂದಿಲ್ಲ, ಅವರೆಲ್ಲರೂ ಭಾರತದಲ್ಲಿ ಸಬ್ಕಾಸ್ಟಾಗಿ ಮಾರ್ಪಾಟು ಆಗಿರೋರೆ, ಅವರೆಲ್ಲ ಭಾರತೀಯರೇ.
ಹಾಂ ಹಾಂ ಆಗಿರೋದು
ಇವರು ದೊಡ್ಡದಾಗಿ ನಾವೇನೋ ಫಾರಿನ್ ತುಂಡುಗಳು ಅಂತ ಹೇಳಿದ್ರೆ ಯಾರೂ ನಂಬಲ್ಲ.
ನಂಬಲ್ಲ,
ಅದರಲ್ಲಿ ಹರಿತಾ ಇರೋ ರಕ್ತ ನಮ್ಮದೇ.
ನಮ್ಮದೇ.
ಹಾಗಾಗಿ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ಜೈ ಶ್ರೀರಾಮ್, Jai Shriram.
Jai Shriram. Thank you ma'am.
ನನ್ನ ಹೆಸರು ಮಂಜುಳಾ ರೆಡ್ಡಿ, ನಮ್ಮದು ಗೌರಿಬಿದನೂರು ನಾಗಸಂದ್ರ.
ಹಾಂ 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 ಓಕೆ.
ನಾನೊಂದು ರಿಪೋರ್ಟರ್ ಕೂಡ.
ಓ ಎಸ್, ನಿಜ.